ಕನ್ನಡಿಗರಿಂದ ಅಲ್ಲ, ಕನ್ನಡ ಹೋರಾಟಗಾರರಿಂದ ಅಲ್ಲ, ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರಿಂದ ಅಲ್ಲ, ದೂರದ ಗುಜರಾತದಿಂದ, ಬಿಹಾರದಿಂದ, ತಮಿಳುನಾಡಿನಿಂದ, ಕೇರಳದಿಂದ ಬಂದಂತ ಭಾಷಾ ಭಾಷಾ ದ್ರೋಹಿಗಳಿಂದ ಬೆಳಗ ಬೆಂಗಳೂರಿನಲ್ಲೇ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಅಲ್ರಿ, ಕರ್ನಾಟಕದ ರಾಜಧಾನಿ ಬೆಂಗಳೂರು, ನಾಡಪ್ರಭು ಕೆಂಪೇಗೌಡರು ತಮ್ಮ ಸೊಸೆ ಲಕ್ಷ್ಮೀ ದೇವಿಯ ತ್ಯಾಗದಿಂದ ಕಟ್ಟಿದಂತ ಈ ಬೆಂಗಳೂರಿನಲ್ಲಿ ಎಲ್ಲಿಂದಲೋ ಬಂದಂತವ್ರನ್ನ, ಎಲ್ಲಿಂದಲೋ ಬಂದಂತ ನಾಯಿ ನರಿಗಳನ್ನ ನೀವು ತುಂಬಿಬಿಟ್ಟು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಬರ್ತಾ ಇದ್ದೀರಲ್ಲ, ಇದನ್ನ ಸಹಿಸ್ಕೊಂಡು ಕೂತ್ಕೊಳ್ಳುವಂತ ರಕ್ತ ನಮ್ದಲ್ಲ. ನಾವು ನಾಯಿ ನರಿಗಳ ಜೊತೆ ಯುದ್ಧ ಮಾಡಿ ಗೆದ್ದವರಲ್ಲ, ನಮ್ಮ ಚರಿತ್ರೆನೇ ಅಲ್ಲ ಅದು. ಹುಲಿ ಸಿಂಹಗಳ ಜೊತೆ ಯುದ್ಧ ಮಾಡಿ ಸಾಮ್ರಾಜ್ಯ ಕಟ್ಟಿದಂತ ಮಣ್ಣು ಇದು ಕರ್ನಾಟಕ. ಆ ಮಣ್ಣಿನ ರಕ್ತದ ವಾರಸುದಾರರು ನಾವು ಕನ್ನಡಿಗರು ಅನ್ನೋದನ್ನ ಸರ್ಕಾರದವರು ಎಚ್ಚರಿಕೆಯಿಂದ ಆಲಿಸ್ಬೇಕು, ಸರ್ಕಾರದವರು ಇದನ್ನ ಕೇಳಬೇಕು. ಶಿಕ್ಷಣ ವ್ಯವಸ್ಥೆ ನೋಡ್ರಿ, ಕುಲಗೆಡ್ಸ್ಬಿಟ್ಟಿದ್ದೀರಿ. ಉದ್ಯೋಗ ವ್ಯವಸ್ಥೆ ಅಂತೂ ಹೇಳಕ್ಕೆ ಆಗ್ತಾ ಇಲ್ಲ. ಕನ್ನಡಿಗರ ಬದುಕಿನ ವಿಚಾರವಂತೂ ಮಾತಾಡದೆ ಇರುವಂತ ಪರಿಸ್ಥಿತಿಗೆ ನೀವು ತಂದು ನಿಲ್ಸಿದ್ದೀರಿ. ಮತ್ತೆ ಯಾವ ಪುರುಷಾರ್ಥಕ್ಕೆ ನೀವು ಆಡಳಿತ ಮಾಡ್ತಾ ಇದ್ದೀರಿ? ಯಾವ ಪುರುಷಾರ್ಥಕ್ಕೆ ನೀವು ವಿಧಾನಸೌಧದಲ್ಲಿ ಕುತ್ಕೊಂಡು ಕಾನೂನುಗಳನ್ನು ರೂಪಿಸ್ತಾ ಇದ್ದೀರಿ? ಯಾವ ಪುರುಷಾರ್ಥಕ್ಕೆ ವಿಧಾನಸೌಧ ಬೇಕು ನಿಮ್ಗೆ? ಯಾಕೆ ನಾವು ಮಹಾರಾಷ್ಟ್ರದ ಮಾದರಿಯಲ್ಲಿ ಸಿಕ್ ಸಿಕ್ಕಲ್ಲಿ ಹೊಡಿಬೇಕು, ಸಿಕ್ ಸಿಕ್ಕಲ್ಲಿ ಬೆಂಕಿ ಹಚ್ಚಂತ ಹೋರಾಟಕ್ಕೆ ಕೈಗೆತ್ಕೋಬೇಕಾ? ಅದು ಮಾಡಬಾರ್ದು. ಕರ್ನಾಟಕ ಶಾಂತಿಯ ನೆಲ. ರಾಷ್ಟ್ರಕವಿ ಕುವೆಂಪು ಹೇಳ್ದಂಗೆ.